ಅಲ್ಲಿ ಮಕ್ಕಳಿಗೆ ಮತ್ ದೊಡ್ಡವ್ರಿಗೆ ದೊಡ್ಡ ದೊಡ್ಡ ಟೊಪ್ಗಿ ಸಿಗ್ತಾವ್ರಿ ಹಾಕೊಳ್ಳೋ ಅಂತವು.
ತಮಗೆ ಡ್ರೆಸ್.
ಸೂಪರ್ ಆಗಿರೋ ಚರ್ಚಸ್ ಅದಾವ್ರಿ ಅಲ್ಲಿ ನೋಡೋ ಅಂತವು. ಆಮೇಲೆ ಫಾರಿನರ್ ಬರ್ತಾರೆ ಅಲ್ಲಿ. ಗೋಡಂಬಿ ಮತ್ತೆ ದ್ರಾಕ್ಷಿ ಇನ್ನು ಬಾಳ ಅಂದ್ರ ಬಾಳ ಸಸ್ತಾ ಅಂತ್ರಿ ಅಲ್ಲಿ. ಇಷ್ಟೆಲ್ಲಾ ಇರ್ತೈತ್ರಿ ಗೋವಾದೊಳಗ. ಮತ್ ಏನಿಲ್ಲ ಅನ್ನಕತ್ತೀರಲ್ರಿ ನೀವು.
ಮತ್ತೆ ನೋಡಿ, ಡಿಂಚಕ್ ಟಿಚಕ್ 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 ಮಾಡಾಕ ಇದು DJ DJ.
ಹಾ, ಹಚ್ಚಿರ್ತಾರ, ಮ್ಯೂಸಿಕ್ ಇದು ಇರ್ತೈತ್ರಿ ಅಲ್ಲಿ. ಏನರಿ ನೀವು?
ರೀ ನಾವೇನು ತ್ರಾಸ ಪಟ್ಕೊಂಡು ಹೋದ್ವಿ ಅಲ್ಲಿ ನಿನ್ನೆ ತೊಗೊಂಬರಾಕ, ಅದು ತೊಗೊಂಬಂದ್ವಿ.
ಹ್ಮ್.
ಅದು ಆತೇನ್ರಿ?
ಆತೀಗ.
ಆತು ಹೌದಿಲ್ರಿ?
ಹ್ಮ್.
ಪಾಪ ಸಣ್ಣ ಕುತ್ಕೊಂಡು ಮಾಡಿಕೊಟ್ಲರಿಪ್ಪ. ಸಣ್ಣ ಹೇಳಿದ್ಲು, ನಮ್ಮ ಮನೆಯವ್ರು ಮಾಡಿದ್ರೆ ಇಬ್ಬರು ಕೂಡಿ ಒಟ್ಟು ಸಕ್ಸಸ್.
ಇಲ್ಲ, ಓದ್ತಾಳೆ ಆಕೆ.
ಓದ್ತಾಳ್ರಿಪ್ಪ, ಓದಿ ಆಕಿ ತಾನ ಮಾಡ್ಕೊಂಡಾಳಲ್ರಿ ಮತ್ತೆ.
ಚಂದ ಓದ್ತಾಳ. ಹಾ.
ಹಂಗಾಗಿ ಸಣ್ಣ ಕಡೆ ಬಂದ್ವಿ, ಮಾಡಿಕೊಟ್ಲರಿ. ಈಗ ಆತ್ರಿ.
ಸನಂದ ನಮ್ದು ಸೇಮ್ ಆಗೈತಿ ಪ್ರಾಬ್ಲಮ್.
ಹೌದಿಲ್ರಿ?
ಹಾ.
ನಿನ್ನೆ 5 ಗಂಟೆಗೆ ಹೋಗಿ ಸಣ್ಣ ಇದು ತೊಗೊಂಬರ್ಬೇಕಂತಾನ. ಅದು ಅವಾಗ ತೊಗೊಂಬರ್ತಿದ್ವಿ ನಾವು ಹೋಗಿ. ಅವ ಇಲ್ಲಿ ಹಡಗ್ಲಿಂದ ಐತದ ಎಲ್ಲ ಅಡ್ರೆಸ್. ನಾನು ಅಲ್ಲಿ ಕೊಟ್ಟಿನ ಇದನ್ನ ಮಾಡ್ಸಕ, ಬೊಮ್ಮನಳ್ಳಿದ ಅಡ್ರೆಸ್ ಎಲ್ಲ ಮಾಡ್ಸಕ ಕೊಟ್ಟಿನ ಪ್ಯಾನ್ ಕಾರ್ಡ್. ಅದು ನನ್ನ ಕಡೆಗಿಲ್ಲ ಅಂದದ್ದವ. ಅದು ಆಗಿ ಬರ್ತೈತೆ ತಡಿ, ಅವಾಗ ನಿನಗೆ ನಾ ಕಳಿಸ್ತೀನಿ ಫೋಟೋ ಅಂದ. ಆಮೇಲೆ ಅವ್ರೇನಂದ್ರೆ, ಇಲ್ಲ ಒಂದು ಸರ ಆತಂದ್ರೆ ಮುಗೀತಪ್ಪ, ಹೆಂಗಿದ್ರೆ ಆಧಾರ್ ಕಾರ್ಡಿಂದ ಐತಲ್ಲ ಅದು ಲಿಂಕ್ ತೊಗೊಂತ ತಗೋ, ಅದು ಮಾಡಕ್ಕೆ ಬರಂಗಿಲ್ಲ ಅಂತೇಳಿ ಹೊಳ್ಳಿ ಕೊಟ್ಬಿಟ್ರಂತ ಅವ್ರು ಅದು ಪ್ಯಾನ್ ಕಾರ್ಡ್. ಅದು ಹೊಳ್ಳಿ ಬಂದ್ಮೇಲೆ ನಮಗೆ ಫೋನ್ ಹಚ್ಚಿದವ, ಹಿಂಗಾಗೈತಿ ಬಂದದ ಪ್ಯಾನ್ ಕಾರ್ಡ್, ಬಂದು ತೊಗೊಂಡು ಹೋಗ್ರಿ ನೀವು ಅಂತೇಳಿ. ಅವಂಗ ಬಾ ಅಂತಂದು ಹೇಳಿದ್ವಿ ನಾವು. ಇಲ್ವಾ ನಾನೀಗ ಹೊಸಪೇಟ್ಲಿಂತ್ರ ಬೊಮ್ಮನಳ್ಳಿಗೆ ಹಾಕ್ಸಿನಲ್ಲ, ಅದನ್ನ ಕೆಲಸನ ಸುಟ್ಟಿ ಕೊಡುವಲ್ರ, ನೀವು ಬರ್ರಿ ಅಂತಂದು ಹೇಳಿದ್ಮೇಲೆ ನಾವು ಹೋದ್ವಿ ನಾವು. ಯಪ್ಪ ಹಂಗಂದ್ರೆ ತಡಿಪ ಬಂದ ಬಿಡ್ತೀವಿ ನಾವು ಈಗ, ಅದ್ರಲ್ಲಿಂದ ಅರ್ಜೆಂಟ್ ನಿಂತೈತೆ ನಮ್ಮದು ಅಂತೇಳಿ ಹೋದ್ವಿ ನಾವು. ನಿನ್ನೆ 5 ಗಂಟೆಗೆ ತೊಗೊಂಬಂದ್ವಿ, ಮಾಡಿತ್ತು, ಖುಷಿ ಆತ್ರಿಪ್ಪ.
ಹ್ಮ್.
ಅಮ್ಮ ಕ್ಯಾಮ ಆ ಈಗೇನ್ರಿ ಅಮ್ಮ ಬಾಯ್ ತಗೊಂಡ್ ಕುಂತ್ಲಲ್ರಿ, ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತೇಳಿ ಲಡ್ಡು ಇಡ್ಬೇಕನ್ರಿ ಆಕಿ ಬಾಯಾಗ, ಬಾಯ್ ತಗೊಂಡ್ ಕುಂತಾಳಲ್ಲ
ಅಮ್ಮ ಯಾಕೆ ಡಲ್ ಆಗ್ಯಾಳ? ಅಮ್ಮ ಯಾಕೆ ಡಲ್ ಆಗೈತೆ ನೋಡೋದು ಇದು.
ಕಿಮ್ಮ ಅಮ್ಮ. ಇಲ್ಲಿ ಚಾ ಅಂತ ರೆಡಿ ಆಗೈತ್ರಿ. ಆಮೇಲೆ ಇಲ್ಲಿ ಹಾಲು ಬಿಸಿ ಮಾಡೇನ್ರಿ. ತಮ್ಮನ ಬಿಸ್ಕಿಟ್ ತೊಗೊಂಬರಕ್ಕೆ ಹೋಗ್ರಿ, ಈಗ ಬಂದ್ಲಂದ್ರೆ ಚಾಯ್ ಕೊಡ್ತೇನೆ ರೀ. ತಮ್ಮನ್ನ ಹೋಗಿ ಬಿಸ್ಕಿಟ್ ತೊಗೊಂಬಂದ್ಲ ರೀ. ತೊಗೊಂಬಂದೆ ತಮ್ಮನ್ನ ಬಿಸ್ಕಿಟ್, ರೊಕ್ಕ ಹೊಳ್ಳಿ ಇಸ್ಕೊಂಬಂದೆ. ತಿನ್ನು ಪಟ ಪಟ, ತಲೆ ಬಾಸ್ತೀನಿ ಅಮ್ಮ. ಈಗ ನೋಡ್ರಪ್ಪ, ನಾವು ಕೆಲಸ ಎಲ್ಲ ಮುಗೀತು, ಮತ್ತು ನಾಷ್ಟಾನು ಮಾಡಿದ್ದೀರಿ. ನಾಷ್ಟ ಮಾಡಿ ಈಗ ನಾವು ದವಾಖಾನೆ ಹೊಂಟೀವಿ ರೀ. ಸಾನಿಯನ್ನ ಇದು ತುಟಿ ನೋವು ಆಗ್ಬಿಟ್ಟವ್ರಿ ಆಕೆ, ಇದು ಗಾಳಿಗೆ ರೀ ಎಲ್ಲ ಬಿರ್ತಂಗಾಗಿ ಉರಿಯಾಕತ್ಬಿಟ್ಟವಂತ್ರಿ. ಏನು ಖಾರ ಗೀರ ಏನು ಮುಟ್ಟಿಸ ಕೊಡುವಲ್ತಂತ್ರ, ಆ ನಮ್ನಿ ನೋವಾಗ್ಯಾವ. ಅದಕ್ಕಾಗಿ ಬಂದು ಇಲ್ಲಿ ಕುಲಕರ್ಣಿ ದವಾಖಾನೆ ಒಳಗೆ ಪಾಳೆ ಹಚ್ಚಾಳ್ರಿ. ಡಾಕ್ಟ್ರ್ ಬಂದಾರಂತ್ರಿ, ಬಾ ಮಮ್ಮಿ ಅಂತ ಹೇಳಿದ್ರಿ. ಹಾಗಾಗಿ ಈಗ ನಾನು ಮತ್ತು ನಮ್ಮ ಮನೆಯವರು ಹೊಂಟೀವಿ ನೋಡ್ರಿ ಈಗ ದವಾಖಾನೆಗೆ. ಆಕಿಗೆ ಹೋಗಿ ತೋರ್ಸ್ಕೊಂಬರ್ತೀವಿ ರೀ ಫಸ್ಟ್. ಈಗ ನೋಡ್ರಿ ನಾವು ದವಾಖಾನೆಗೆ ಬಂದೀವಿ. ಎಷ್ಟು ಗದ್ದಲ ಐತಪ್ಪ ಅಂದ್ರೆ ಇಲ್ಲಿ ಚಾಚಿ ಬಂದಾರ, ಅಲಿಶಾನ, ಸಿಮ್ಮು, ಸಾನಿಯಾ, ಸಣ್ಣು ಎಲ್ಲರೂ ಬಂದೀವಿ ನೋಡ್ರಿ ಇಲ್ಲಿ. ಸಾನಿಯಾ ತೋರ್ಸ್ಕೊಂಡೆ ಏನಂದ್ರೆ ಚೀಟಿ ಬರ್ಕೊಟ್ಟಾರ ಮಲಾಮ. ಹಿಂಗೆ ತೋರ್ಸು, ಉಲ್ಟಾ ತೋರ್ಸಕತ್ತಿಯಲ್ಲ ನೀನು.
ಮೈಂಡ್ ಬಿಜಿ.
ನಡಿ, ಮಲಮ್ ಬರ್ಕೊಟ್ರನ? ಹಾಂ, ನಡಿ. ಈಗ ನೋಡ್ರಿ, ನಾವು ಸಾನ್ಯಾಗ ತೋರ್ಸ್ಕೊಂಡು ಮನೆಗೆ ಬಂದೀವಿ ರೀ. ಚಾಚಿಯರೆಲ್ಲ ಅವ್ರಲ್ಲಿ ಹೋದ್ರ ಮನೆಗೆ ರೀ. ರೀ, ಈಗೇನು ಮಾಡೋದು? ಕಾಮಿಡಿ ಮಾಡನ್ರಿ?
ಕಾಮಿಡಿ ಮಾಡಂಗಿಲ್ಲ, ಕಾಮಿಡಿ ವಿಡಿಯೋ ಮಾಡೋದು.
ಅದ ವಿಡಿಯೋ
ಹ್ಞೂ
ಮಾಡನ್ರಿ.
ಹ್ಞೂ
ಇದು ಹೊಸ ಚಾನಲ್ ಮಾಡಿವಲ್ಲ, ಅದ್ರಾಗ ಮಾಡೋದೇನು ಈಗ?
ಅದ್ರಾಗ ಮಾಡೋದು.
ಅದ ನಾವು ನಾನು ನೀ ಅಷ್ಟೇ ರೀ. ಬರ್ರಿ ಮಾಡನ್ರಿ.
ಅದ್ರಾಗ 2 ದಿನಕ್ಕೊಂದು ವಿಡಿಯೋ ಅಪ್ಲೋಡ್ ಆಗ್ಬೇಕು.
ಹಾಂ.
ಆದ್ರೆ ನಮ್ದು ಹೆಂಗಾಗತ್ತಪ್ಪ ಅಂತ ಹೇಳಿದ್ರೆ, ಕಷ್ಟ ಪಡಕತ್ತೀವಿ, ಆದ್ರೆ ಹೆಂಗಾಗತ್ತಪ್ಪ ಅಂದ್ರೆ ಚಾನಲ್ ನಮ್ಮ ಹೆಚ್ಚಿಗೆ ಆಗ್ಯಾವು.
ಹೌದು.
ಚಾನಲ್ ಹೆಚ್ಚಿಗೆ ಆಗೋದಕ್ಕೊಂದು ಕಾರಣ ಐತಿ.
ಏನು ಕಾರಣ ಐತ್ರಿ?
ನಮಗಂತೂ ಆಧಾರ ಏನೂ ಇಲ್ಲ.
ಹಾಂ.
ಈ ಯೂಟ್ಯೂಬ್ ನಮಗೆ ಆಧಾರ.
ಹೌದ್ರಿ.
ಇದ್ರಾಗ ಎಷ್ಟು ಹೆಚ್ಚಿಗೆ ಆಗತ್ತೆ, ಹೆಚ್ಚಿಗೆ ಚಾನಲ್ ಮಾಡಾಕತ್ತೀವಿ ನಾವು, ಮಾಡೀವಿ.
ಹಾಂ.
ಅದ್ರ ಮ್ಯಾಗ ಕಷ್ಟಪಟ್ಟು ವಿಡಿಯೋ ಮಾಡ್ಬೇಕಷ್ಟೇ ಈಗ.
ಹೌದ್ರಿ. ಆತ್ ತಗೋರಿ, ಎಷ್ಟೇ ಕಷ್ಟ ಆಗಲಿ ಮಾಡನ್ರಿ.
ಬೇಕಾದಷ್ಟು ಕಷ್ಟ ಆಗದ, ಮಾಡ್ಬೇಕಂದ್ರೆ ಮಾಡ್ಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಬಿಟ್ರೆ ನಮಗೆ ಬ್ಯಾರೆ ಏನು ಗತಿ ಇಲ್ಲ.
ಹೌದ್ರಿ. ಈಗ
ಆಮ್ಯಾಗ ಹೆಂಗಪ್ಪ ಅಂದ್ರೆ ಬ್ಯಾರೆ ಕಡೆ ಕೆಲ್ಸಕ್ಕೆ ಹೋದ್ರೆ ತಿಂಗಳ 10,000 12,000 ರೂಪಾಯಿ ಕೊಡ್ತಾರೆ. ಯಾಕಂದ್ರೆ ನಾವು ಕಲ್ತಿದ್ದು ಅಷ್ಟೇ, ನಮಗೆ ಸಿಗೋದು ಅಷ್ಟೇ.
ಹೌದು.
ಹಿಂಗಾಗಿ ನಾವು ಇದನ್ನು ಮಾಡಾತಿದ್ದೆ. ಭಾಳ ಮಂದಿ ಅನ್ಕೊಂತಾರೆ ಎಷ್ಟು ಚಾನಲ್ ಮಾಡ್ತೀರಿ, ಎಷ್ಟು ಚಾನಲ್ ಮಾಡ್ತೀರಿ ಅಂತೇಳಿ. ಚಾನಲ್ ಮಾಡೋದು ಈಸಿ ಐತಿ, ಎಲ್ಲ ಚಾನಲ್ನಾಗ ವಿಡಿಯೋ ಅಪ್ಲೋಡ್ ಮಾಡೋದೈತಲ್ಲ, ಅದು ಟಫ್ ಐತಿ.
ಅದನ್ನು ಮತ್ತೆ ಟಫ್ ಐತ್ರಿ.
ಹಾಂ,
ಯಾವ್ದಂತ ಮಾಡ್ಬೇಕು ನಾವು, ಹೌದಿಲ್ರಿ?
ಎಲ್ಲ ಮಾಡಬೇಕ.
ಅಲ್ಲ ಅದ.
ಮತ್ತೆ ಎಲ್ಲಾ ಚಾನೆಲ್ ಮಾಡ್ಯಾವ ಅಂತ ಹೇಳಿ ಎಲ್ಲಾ ಚಾನೆಲ್ ತ ಪೇಮೆಂಟ್ ಬರೋದಿಲ್ಲ, ಒಂದೇ ಚಾನೆಲ್.
ಹ್ಞೂ
ಈಗ ಹೆಂಗಪ್ಪ ಅಂತ ಹೇಳಿದ್ರೆ, ಸಾನ್ಯಾ ಚಾನಲ್ ಕಂಟಿನ್ಯೂ ಮಾಡಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಫಸ್ಟ್ ನಾವು ಅದನ್ನ ಹಿಂದಿ ಚಾನಲ್ ಮಾಡಿದ್ವಿ.
ಹ್ಞೂ ಹೌದ್ರಿ.
ಆಮ್ಯಾಗ ಏನು ಮಾಡಿದ್ವಿ, ಹಿಂದಿ ಗಿಂದಿ ಏನು ಬೇಡ ಅಂಥೇಳಿ ಕನ್ನಡ ಚಾಲೂ ಮಾಡಿದ್ವಿ.
ಕನ್ನಡ ಮಾಡಿದ್ವಿ.
ಅದನ್ನು ಸಾನ್ಯಾ ಯಾಕೆ ಕಂಟಿನ್ಯೂ ಮಾಡಕತ್ತಪ್ಪ ಅಂತ ಹೇಳಿದ್ರೆ, ಆ ಚಾನಲ್ ಈಗ ಮೊನಿಟೈಸ್ ಆಗೈತಿ.
ಹ್ಞೂ ಹೌದು.
ಒಂದು ಚಾನಲ್ ಮೊನಿಟೈಸ್ ಮಾಡ್ಬೇಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕು.
ವರ್ಷಾನುಗಟ್ಲೆ ಗುದ್ದಾಡ್ತಾರೆ ರೀ.
ಗುದ್ದಾಡಿ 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 ಚಾನಲ್ ಮೊನಿಟೈಸ್ ಆಗ್ಬೇಕು, ಎಲ್ಲ ಲಿಂಕ್ ಮಾಡ್ಬೇಕು, ಎಲ್ಲ ಆಗ್ಬೇಕು. ಆವಾಗ ಅದಕ್ಕೆ ಏನಾಕೈತಿ, ಪೇಮೆಂಟ್ ಬರಾಕ ಚಾಲು ಆಕೈತಿ.
ದುಡ್ಡು ಬರಕ್ಕೆ ಚಲೋ.
ಪೇಮೆಂಟ್ ಬರಾಕ ಚಾಲು ಆದ್ಮ್ಯಾಗ ಅದನ್ನ ಬಿಡೋದು ದಡ್ಡತನ ಅವನ ಏನು.
ಅಲ್ರಿ, ಬಿಡಬಾರ್ದ್ರಿ ಅದನ್ನು.
ಅದಕ್ಕೆ ನಾವೇನು ಮಾಡಿದ್ವಿ, ಆ ಚಾನಲ್ ಸಾನ್ಯಾಗ ಮಾಡ್ಕೊಂಡೋಗಂತ ಕೊಟ್ಟಿವಿ ನಾವು.
ಸಾನ್ಯಾಕ್. ಹೌದ್ರಿ.
ಇನ್ನು ಆಕಿಗೆ ಅದು ಆಕಿಗೆ ಮದುವೆ ಆಗಿ ಗಂಡನ ಮನೆಗೆ ಹೋಗೋ ಮಟಾನು ಆಕಿದಲ್ಲ ನಮ್ದೆ.
ಹಾಕಿದ್ದಾರೆ ಅದ. ಹಾಂ, ರೊಕ್ಕ ಪೇಮೆಂಟ
ಗಂಡನ ಮನೆಗೆ ಹೋದ ಮ್ಯಾಗ ಐತಲ್ಲ ಆಕಿದೆ, ಆಕಿ ಚಾನಲ್, ಆಕಿ ಮೊಬೈಲ್,
ಹಂಗಂದ್ರೆ ಹಾಕಿದ್ದಾರೆ ಎಲ್ಲ.
ಆಕಿ ಲೈಫ್ ಸ್ಟೈಲ್.
ಹಾಂ
ಇಲ್ಲಿ ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ನಾವು ಕಾರ್ಟೂನ್ ಚಾನಲ್ ಯಾಕೆ ಮಾಡೇವ ಅಂತ ಹೇಳಿದ್ರೆ, ಈಗ ತಮನ್ನಾನು ಸ್ವಲ್ಪ ಓದಾಕ ಬರ್ಯಾಕ ಸಾಲಿಗೆ ಹೊಂಟಾಳ, ಈಗ ಸ್ವಲ್ಪ ಚಂದ ಕಲಿತ್ಲಪ್ಪ ಅಂತ ಹೇಳಿದ್ರೆ ಕಾರ್ಟೂನ್ ಚಾನಲ್ ಆಕಿ ಕೊಟ್ಬಿಡೋದು.
ಹಾಂ ಹೌದ್ರಿ. ಆಕೆ ಸ್ವಲ್ಪ ಎಲ್ಲ ತಿಳಿಸ್ಕೊಟ್ಟು.
ನಾವೇನು ಮಾಡೋದು ಆಮ್ಯಾಗ
ಹಾಂ, ಆಮೇಲೆ ನಾವು ಇದು ಕಾಮಿಡಿದು ಬ್ಲಾಗು
ಆಶೀಫ, ನಾನು, ಆರೀಫ ಇವರೆಲ್ಲ ಕೂಡಿ ಏನು ಮಾಡೋದು, ಇದನ್ನ ಮಾಡ್ಕೊಂತ ಹೋಗ್ಬೋದು.
ಕಾಮಿಡಿದು.
ಆಮ್ಯಾಗ ಅವ್ರದ್ದು ಮದುವೆ ಆತಪ್ಪ ಅಂತ ಹೇಳಿದ್ರೆ, ಆರೀಫ ಅಂದ್ರೆ ಹರ್ಷ ಅಂದ್ರೆ ಇವ್ರದೆಲ್ಲ ಮದುವೆ ಆತ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮುಂದೆ ಚಾಲು ಮಾಡೋದು ಮತ್ತೆ.
ಹ್ಞೂ ಹ್ಞೂ ಈಗ ನಡೆಯೋದಷ್ಟ ವಿಚಾರ ಮಾಡ್ಕೊಂಡು ಅದ್ರ ಬಗ್ಗೆ ಕಷ್ಟ ಪಟ್ಕೊಂತ ಹೋಗೋಣ್ರಿ ಈಗ.
ಹೌದಿಲ್ಲ, ಅಷ್ಟು ಚಾಲು ಮಾಡೋದು ಈಗ ಹೋಗ್ಬೋದು.
ಹ್ಞೂ
ಯಾಕಂದ್ರೆ ನಮ್ಮ ಲೈಫ್ ಬಗ್ಗೆ ನಾವು ಹೇಳ್ಬೋದು, ಅವ್ರ ಲೈಫ್ ಬಗ್ಗೆ ಹೇಳಕ್ ಆಗೋದಿಲ್ಲ.
ಹೌದ್ರಿ.
ಕೆಲವೊಬ್ರು ಇರ್ತಾರ, ಮದುವೆ ಆದ್ಮ್ಯಾಗ ಇದನ್ನ ಮಾಡೋಣಪ್ಪ ಅಂತೇಳಿ ಅವ್ರದ್ದು ತಲೆ ಇರ್ತೈತಿ.
ಹೇಳಕ್ಕೆ ಹಾಂ.
ಈಗ ಮದುವೆ ಆದ್ಮ್ಯಾಗ ಅವ್ರ
ಅವರು ಮನೆಯವ್ರು ಪರ್ಮಿಷನ್ ಕೊಟ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಂಗಿಲ್ಲ, ಹೀಗೆಲ್ಲ ಇರ್ತೈತೆ ರೀ.
ಇಲ್ಲಂದ್ರೆ ಹಿಂಗೆ.
ಇರ್ಲಿ, ಅದ್ರ ಬಗ್ಗೆ ಮತ್ತೆ ಮುಂದೆ ಯೋಚನೆ ಮಾಡೋಣ. ಈಗ ಏನಪ್ಪ ಅಂದ್ರೆ ನಾವು ಮಾಡಕ್ಕೆ ಸ್ಟಾರ್ಟ್ ಮಾಡೋಣ್ರಿ ಒಂದೊಂದು ವಿಡಿಯೋ.
ಎಸ್, ಸ್ಟಾರ್ಟ್ ಮಾಡೋಣ ಈಗ.
ಹಾಂ, ನೋಡಿರಿ.
ಗೆಟಪ್ ಚೇಂಜ್ ಮಾಡೋಣ ಈಗ.
ಹಾಂ.
Let's go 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 go.
ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ನಮ್ದು ಕಾಮಿಡಿ ವಿಡಿಯೋ ಮಾಡೋದಿತ್ತಲ್ರಿ, ಎಲ್ಲ ಮಾಡೋದಾದ್ಮೇಲೆ ಮತ್ತು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮತ್ತೆಲ್ಲ ಸಾಯಂಕಾಲ ಆದಮೇಲೆ ಕಸ ಮೊಸರು ಎಲ್ಲ ಮಾಡ್ಕೊಂಡು ಮತ್ತು ರಾತ್ರಿ ಊಟಕ್ಕೆ ಏನು ಮಾಡ್ಬೇಕಂತ ನಾ ಹೇಳತ್ತಿದ್ದೆ ರೀ. ಮತ್ತು ನಮ್ಮ ಮನೆಯವ್ರು ಏನಂದ್ರೆ ಚಪಾತಿ ಮತ್ತು ಏನಾರು ಪಲ್ಯ ಮಾಡಂದ್ರೆ ಚಪಾತಿ ಒಳಗೆ ಏನು ಪಲ್ಯ ಇದಾಕತ್ರಿಪ್ಪ ಅನ್ನೋದ್ರಾಗಂದ್ರೆ ಹೋಗಿ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಬಂದಾರ ರೀ. ಈಗ ಚಿಕನ್ ಸಾರು ಮಾಡ್ತೀನಿ ರೀ. ಅದು ಕೊಬ್ಬರಿ ಹಾಕಿ ಮಸಾಲೆ ಹಾಕಿ ಮಾಡಂತಂದು ಹೇಳ್ಯಾರ ಅವ್ರು. ಹಾಗಾಗಿ ಈಗ ಅದನ್ನು ರುಬ್ಕೊಳಕ್ಕೆ ಮಿಕ್ಸಿ ಬೇಕಲ್ರಿ. ಮಿಕ್ಸಿನ ಏನೂ ಓಪನ್ ಮಾಡಿಲ್ಲ, ಏನೋ ಇದನ್ನು ಮಾಡಿ ಪೂಜೆನೂ ಮಾಡಿಲ್ಲ ರೀ. ಹಾಗಾಗಿ ಈಗ ನಮ್ಮ ಸಾನಿಯಾ ಬಂದಾಳ್ರಿ. ನಮ್ಮ ಸಾನಿಯಾ ಕೈಲಿಂತ್ರ ನಾನು ಇವಾಗ ಮಿಕ್ಸಿಗೆ ಸ್ವಲ್ಪ ಉದ್ದಿನ ಕಡ್ಡಿ ಅದನ್ನು ಹಚ್ಚಿ ಪೂಜೆ ಮಾಡಮ್ಮ, ಅದ್ರಾಗ ಮಸಾಲೆ ಹಾಕೋಣ ಅಂತ ಅಂತ ಹೇಳೀನಿ. ಸಾನಿಯಾ ಕೈಕಾಲು ಮರಿ ತೊಕೊಂಡಾಳ. ಇವಾಗ ಸಾನಿಯಾ ಕಡೆಯಿಂದ ಮಿಕ್ಸಿ ಪೂಜೆ. ಸಾನಿಯಾ, ಅದನ್ನು ಮಿಕ್ಸಿ ತೆಗಿಮ್ಮ.
ಹ್ಮ್.
ತೆಗೆದು ತುಂಬಿದ ಕೊಡ್ಪಂದ ನೀರು ತಗೊಂಡು ಸ್ವಲ್ಪ ಅದ್ರ ಮೇಲೆ ಚುಮ್ಕಿಸಿ ಉದ್ದಿನ ಕಡ್ಡಿ ತೊಗೊಂಡು ಅದಕ್ಕೆ ಇದನ್ನು ಮಾಡಿ
ಪೂಜೆ ಮಾಡಿ. ಅಲ್ಲಿ ಊದಿನ ಕಡೆ
ಪೂಜೆ ಮಾಡು, ಸ್ವಲ್ಪ ಫಾತೆ ಮಾಡು. ಮಾಡ್ಸಾನೆ ತುಂಬಿ ಕೊಡ್ಪಂದ ನೀರು ತೊಗೊಂಡು ಸ್ವಲ್ಪ ಚುಮ್ಕಿಸಿ.
ಅಲ್ಲಿ ಹಚ್ಬಿಡ್ಲ ದೇವ್ರ ಕೊನ್ಯಾಗ?
ಹ್ಞೂ, ದೇವ್ರ ಗುಣ ಹಚ್ಚಿ ಅದಕ್ಕೆ ಸ್ವಲ್ಪ ದೇವ್ರದ್ದು ಊದಿ ತೊಗೊಂಡು ಅದ್ರ ಮ್ಯಾಲೆ ಸ್ವಲ್ಪ ಹಚ್ಚಮ್ಮ. ಒಟ್ಟ ನಮ್ಮ ಮಿಕ್ಸಿ ಕೆಡ್ಲಿಲ್ದಂಗೆ ಆಗ್ಲಪ್ಪ, ಚಲೋ ಬರಲ್ಲ ಮಿಕ್ಸಿ ಅಂತ ಹೇಳಿ ಬೇಡ್ಕೊಂಡು ಅದ್ರ ಮ್ಯಾಲೆ ಸ್ವಲ್ಪ ಊದಿ ಹಚ್ಚಮ್ಮ ದೇವ್ರದ್ದು ತೊಗೊಂಡು. ಅದಕ್ಕೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಹಚ್ಬಿಡು. ಮಿಕ್ಸಿ ಸ್ವಲ್ಪ ಜಾರಿಗೆ ಸ್ವಲ್ಪ. ಹ್ಞೂ,
ಆತಿಲ್ಲ.
ಅವನಲ್ಲಿ ಗಿಡಕ್ಕೆ ಹಾಕ್ಬಿಡು ನೀರು. ಹೊರಗೆ ಗಿಡ ಐತಲ್ಲ ಅಲ್ಲಿ.
ಏ ಸುಮ್ಮನೆ ಹೊಸ ಮಿಕ್ಸಿ ಓಪನಿಂಗ್.
ಹಾಂ ರೀ. ಓಪ್ನಿಂಗ್ ಮಾಡೋದರೀಪ.
ಏ ಏನಿದೆ ಓಪನಿಂಗ್ ಮಾಡೋದು ಕರೆ, ನೀ ಏನು ಅದು ತೆಗಿತಿಲ್ಲ ಪ್ಲಾಸ್ಟಿಕ್?
ಇಲ್ರಿ, ಹಾಕಿ ಮತ್ತೆ ಅದು ಪ್ಲಾಸ್ಟಿಕ್ ಹಾಕಿ ಮತ್ತೆ ಇಡೋದು.
ಹಾಂ, ತುಂಬ ಇದನ್ನ ಸ್ವಿಚ್ ಆಗಲಿ.
ಹಾಕ ಆಗೋದಿಲ್ರಿ ಇದು.
ಆಗೋದಿಲ್ಲ.
ಹ್ಞೂ, ಅದ
ಅಯ್ಯೋ, ಸ್ವಿಚ್ ನೋಡ್ರಿ, ಸ್ವಿಚ್ ಇಲ್ಲ ಅಷ್ಟು ಲಾಸ್ಟ್ ಐತಿ, ಬಟನ್ ನೋಡಿದ್ರೆ ಇಲ್ಲ ಐತಿ. ಈಗ ಏನು ಬೇಕು ಇದಕ್ಕೆ?
ಇಲ್ಲಿಟ್ಟು ಬರ್ತದಾನೆ.
ಹ್ಞೂ ಹ್ಞೂ ಬರ್ತೈತೆ ಬರ್ತೈತೆ ಬರ್ತೈತಿ ಬರ್ತೈತಿ, ಆದ್ರೆ ಅಲ್ಲಿಟ್ಟು ಬರಂಗಿಲ್ಲ, ಅಲ್ಲಿಟ್ಟರು ಬರಂಗಿಲ್ಲ, ಅಲ್ಲಿಟ್ಟರು ಬರಂಗಿಲ್ಲ.
ಕುರ್ಚಿ ಕುರ್ಚಿ ಮೇಲೆ ಇಡ್ಬೇಕ್ರಿ ಅದನ್ನ.
ತಡಿ ಒಂದು ನಿಮಿಷ. ಹಾಂ, ಕುಂತು ನೋಡಿ, ಈಗ ಇಷ್ಟ ಆಕೈತೆ ನೋಡು. ನೋಡ್ರಿ, ಸ್ವಿಚ್ ಇಲ್ಲ ಐತಿ, ಮಿಕ್ಸಿ ಇಲ್ಲ ಐತಿ. ಬರುತ್ತಲ್ಲ ಇಷ್ಟೇ, ಹೌದಲ್ಲ?
ಇಷ್ಟ ಬಂತ್ರಿಪ್ಪ, ತಡ್ ನೋಡೋಣ ತಡಿ.
ಹ್ಞೂ, ನೋಡು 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 ನೋಡು.
ತೆಗಿಯ ಪಪ್ಪ.
ತಡಿ ತಡಿ ತಮನ್ನ ತಡಿ. ಹೊಸ ಮಿಕ್ಸಿ ಓಪನಿಂಗ್ ಹೆಂಗೈತೆ ಅಂತ ನೋಡತ್ತೆ ನಾನೇ. ಇದಕ್ಕೆ ಇದು ಹೊಡೆದಿಲ್ಲ ತೆಂಗಿನಕಾಯಿ.
ತೆಂಗಿನಕಾಯಿ ಹೊಡೆದು ಉದ್ದಿನ.
ಕಡೆ ಹಚ್ಚಿರ್ ಬರೀ.
ಹೌದನ? ಹಾಂ, ಹೊಸ ಜಾರ್ ಒಳಗೆ ಸ್ವಲ್ಪ ತೊಳಿಬೇಕಲ್ಲ ಅದನ್ನೇ.
ಹ್ಞೂ ರೀ.
ಹೊಸ ಜಾರ್. ಹಾಂ, ಸಿಂಪಲ್ ಐತೆ ನೋಡ್ರಿ ಮಿಕ್ಸಿ ಇದೆ. ಸಿಂಪಲ್ ಅಂದ್ರೆ ಸಿಂಪಲ್ ಐತಿ.
ಜಂಜಟ್ ಇಲ್ಲ, ಏನಿಲ್ಲ.
5 ವರ್ಷ ವಾರಂಟಿ ಐತಲ್ಲ?
ಹಾಂ.
ಹ್ಞೂ, 5 ವರ್ಷ ವಾರಂಟಿ. ನೋಡೋಣ ಎಷ್ಟು ಚಂದ ಮಿಕ್ಸಿ ಆಕೈತಿ. ಆಮ್ಯಾಗ ಇದು ನೋಡಿ ಹೆಂಗದ ಹೆಂಗದ ನೋಡ್ರಿ ಬ್ಲೇಡ್ ಇರುತ್ತೆ. ಎಲ್ಲ ಮಿಕ್ಸಿಗೆ ಜಾರಿಗೆ ಬ್ಲೇಡ್ ಮೂರು ಇರ್ತಾವೆ, ನಾಲ್ಕು ಇರ್ತಾವೆ. ಇದಕ್ಕೆ ಬರೀ ಎರಡು ಐತಿ.
ಎರಡ ಐತ್ರಿ.
ಹೌದಲ್ಲ?
ಹಾಂ.
ಹ್ಞೂ.
ಹಾಕ್ಲರಿ?
ಹಾಕ್ ಹಾಕ ಹಾಕ ಹಾಕ
ಬಿಸ್ಮಿಲ್ಲಾ ಅಂತ ಹಾಕ.
ಬಿಸ್ಮಿಲ್ಲ.
ಬಿಸ್ಮಿಲ್ಲ ಅಂತೇಳಿ ಹಾಕ. ಕೊಬ್ಬರಿ ಹಾಕಿದಿ, ಟಮಾಟಿ.
ಬಿಸ್ಮಿಲ್ಲಾ.
ಹ್ಞೂ.
ದೂದ್ ನಾನ.
ಸಾಕಷ್ಟೇ.
ನಾನ.
ಹ್ಞೂ, ಎಷ್ಟು ಸಾಕ್ತಾರೆ?
ಹ್ಞೂ, ಹಾಕ ನೋಡೋಣ.
ಸ್ವಲ್ಪ ಸ್ವಲ್ಪ ಹಾಕನ್ರಿ. ಹೌದಿಲ್ರಿ?
ಹಾಂ,
ಜಾರ್ ನಾನ. ಹೊಸ ನಾನ.
ಅದೇ. ಹ್ಞೂ, ಯಾರು ಮುಚ್ಚೋದ್ರ ಮ್ಯಾಗ ನೋಡೋಣ.
ತಮ್ಮ ತಮ್ಮ. ಚರಿಗೆ ಇಟ್ಟಿದ್ನಲ್ಲಿ ಇಲ್ಲಿ ಈಗ.
ಇಲ್ಲ ಇಲ್ಲ, ಚರ್ಗಿ ಐತಿ, ಚರ್ಗಿ ಐತಿ. ತಗೋ ತಗೋದು ಚರ್ಗಿ.
ನಾ ಹುಡ್ಕಾಕತ್ತೇನೆ ಗಾಬರಿ ಆಗಿ.
ಹ್ಞೂ, ಇರಲಿ ಇರಲಿ, ಗಾಬರಿ ಆಗಬೇಡ.
ಬಿಸ್ಮಿಲ್ಲಾ.
ಸರಿ ಮಾಡ್ತಾ ಹೇಗೆ? ಏ ಭಾಳ ತನ ಅದೇ ಡಕ್ಕ ಕುಂದ್ರದು ಅದೇ.
ಹಾಂ ಹಾಂ.
ಹಾಂ, ಹೌದೇನ?
ಅದು ಡಕ್ಕನ್ ಬಿಗಿ ಐತಲ್ರಿ. ಹಿಂಗೆ ಲಾಕ್.
ಆಮ್ಯಾಗ ಅದು ಲಾಕ್ ಹಾಕಿ ಅದೇ.
ಹ್ಞೂ, ಆಕತ್ತೆ.
ಅದನ್ನ ತಿರುಗಬೇಕನ ಇದನ್ನೇ ಅಷ್ಟೇ ಅದೇ.
ಇಲ್ಲ ಇಲ್ರಿ, ಹಿಡ್ಕೊಂಡು.
ಹ್ಞೂ ಹ್ಞೂ.
ಹಾಕಲ್ರಿ? ಏನ್ರಿ ಅದು ಗಾಬರಿ.
ಇಲ್ಲಿ ಬಟನ್ ಹಾಕಿಲ್ಲ ಹೋಗ.
ನಾ ಅದ ಅಂತೀನಿ.
ಏ ಹಗರ್ ಹಗರ ತಮನ್ನ. ಸೌಂಡು ಅಷ್ಟಂಗಿಲ್ಲ, ಸೌಂಡ್ ಇರ್ತದೆ ಹೌದಲ್ಲ? ಏನೈತಿ ಸೌಂಡ್ ಇಲ್ಲ?
ಏ ಇಲ್ಲ, ಸೌಂಡ್ ಇಲ್ಲ. ಹಾಂ, ಇಲ್ಲಿ ಕಾಣ್ತದ ನೋಡ್ರಿ ತಿರ್ಗಾದು.
ಹ್ಞೂ, ಓ ಕೇಳಿದಲ್ಲ.
ಹ್ಞೂ, ಅಂತ ನಮ್ಮ ಮನ್ಯಾಗ ಮಿಕ್ಸಿ ತಿರ್ಗಾಕತ್ತಿತ್ತು.
ಅದೇ
ಹ್ಞೂ.
ಇನ್ನೊಂದು.
ಅದ ಹಿಂಗೆ ಹಿಂಗೆ ತಿರುವಿದ್ರೆ ಲಾಕಿನ ಹಾಕ ಸುಮ್ಮನೆ ಅದೇ.
ಹ್ಞೂ ಹ್ಞೂ.
ಸುಮ್ಮನೆ ಹಿಂಗೆ ತಿರುವಿದ್ರೆ ಲಾಕಿನ ಹಾಕತ್ತದ. ಹಾಂ.
ಅದ್ರೊಳಗೆ ಚಮಚ ಕೊಟ್ಟಿದ್ರಲ್ರಿ?
ಹ್ಞೂ, ಆ ಜಾವ ಚಮಚ ಕೊಟ್ಟರೆ ನೀ ತಕ್ಕೊಂಡಿಲ್ಲ ಅದನ್ನು.
ಅದ ಚಮಚನ ತಕೊಂಡೆ.
ಏ, ಇದು ಒಳಗ್ ಕೊಬ್ಬರಿ ಹಂಗ ಆಯ್ತು ನೋಡು.
ಏ ಹಾಕ್ಬೇಕಿನ್ನ ಅದನ್ನ.
ತಡಿ ತಡಿ, ಈಗ ಬರೀ ಒಮ್ಮೆ ಹಾಕತಿ ಅದು.
ಸ್ವಲ್ಪ ನೀರು ಹಾಕ್ಯಾಕ ಹಾಕ್ಬೇಕು ಅದನ್ನ.
ಕಡಿಮೆ ಕಡಿಮೆ ಅಂದ್ರೆ 2-3 ಸಲ ಹೌದಲ್ಲ, ಘರ್ರ ಘರ್ರ ಅಂತೇಳಿ.
ತಿರುಗಿಸ್ಬೇಕ್ರಿ ಅದನ್ನ.
ಹ್ಞೂ, ಇದು ನೀ ತಿರುಗಿ ತಾನೆ.
ಹಾಂ.
ಸೌಂಡು ಸ್ಮೂತ್ ಅದ, ಸೌಂಡು ಸ್ಮೂತ್ ಐತಿ.
ಸ್ಮೂತ್ ಐತ್ರಿ.
ಹ್ಞೂ
ನಮ್ಮ ಮನೆ ತೊಳಗಿನ ಮನೆ ಮಿಕ್ಸಿ ಹಾಕಿದ್ವಲ್ರಿ, ಅರ್ಧ ಓಣಿ ಕೇಳ್ಬೇಕ.
ಹಾಂ, ಇಲ್ಲ, ಅವ ಮಿಕ್ಸಿ ಬೇರೆ, ಈ ಮಿಕ್ಸಿ ಬೇರೆ. ಹೆಂಗೆ ಹೆಂಗೆ ಇದು ಹಾಕೊಂತ ಹೋಕೈತಿ, ಹಂಗೆ ಚಲೋ ಚಲೋ ಕ್ವಾಲಿಟಿ ಬರ್ಕೊಂತ ಹೋಗ್ತಾವು.
ಹೌದಕ್ಕ. ಅವ್ರ ನಮ್ಮ ಮಿಕ್ಸಿದ ಜಾಗ ಚಲೋ ಐತ್ ನೋಡು, ಅಲ್ಲಿಂದ ಇಲ್ಲಿಂದ.
ಎಲ್ಲಿ ಮಿಕ್ಸಿ ಮಾತ್ರ ಸೂಪರ್ ಐತಿ, ಆದರೆ ಇದರ ವೈರ್ ಏನಪ್ಪ ಅಂದ್ರೆ ಶಾರ್ಟ್ ಐತಿ.
ಸಣ್ಣದೈತ್ರಿ.
ಭಾಳ ಮಸ್ತ್ ಐತಿ, ಇಷ್ಟ ಐತಿ, ಇಷ್ಟ ವೈರ್ ಆಯ್ತು ಹೇಗಿದೆ.
ಹ್ಞೂ, ಆತ್ ತಡ್ರಿ.
ಇವತ್ತೇನು ಸ್ಪೆಷಲ್?
ಸ್ಪೆಷಲ್ ಚಿಕನ್ ಪಲ್ಯ ರೀ.
ಸ್ಪೆಷಲ್ ಚಿಕನ್ ಪಲ್ಯ. ಯಾಕಂದ್ರೆ ಸಾನ್ಯಾ ಬಂದಾಳಲ್ಲ.
ಸಾನಿಯಾ ಬಂದದ್ಕ ಹೋದ್ರಿ.
ಹಾಂ
ನಮ್ಮ ಹೊಸ ಮಿಕ್ಸಿ ಓಪನಿಂಗ್ ರೀ ಇವತ್ತು.
ಹಾಂ, ಹೊಸ ಮಿಕ್ಸಿ ಓಪನಿಂಗ್.
ಅದಕ್ಕೆ ಚಿಕನ್.
ಮಿಕ್ಸಿಗೆ ಪೂಜೆ ಮಾಡೋದು, ಚಿಕನ್ ಅದು ನಾವು ತಿನ್ನೋದು.
ನಾವು ತಿನ್ನೋದ.
ಮಿಕ್ಸಿಗೇನು ತಿನ್ಸಂಗಿಲ್ಲ. ಮಿಕ್ಸಿಯಾಗ ಬರೇ ಮತ್ತು ಹಾಕೋದು, ತೆಂಗಿನಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಹಾಕಿ.
ಮಸಾಲೆ ಮಿಕ್ಸಿಯಾಗ ಮಸಾಲೆ ಹಾಕದ್ರಿ.
ಹಾಂ,
ಆ ಮಸಾಲೆನ ಮಾಡ್ಕೊಂಡು ನಾವು ತಿನ್ನೋದು.
ನಾವು ತಿನ್ನೋದು. ಈಗೇನು ಸುಕ್ಕ ಮಾಡತ್ತೇನೆ, ಸಾರು ಮಾಡತ್ತಿ?
ಇಲ್ಲಿಪ್ಪ ಸಾರು ಮಾಡಕತ್ತೇನ್ರಿ.
ಸಾರು ಮಾಡತ್ತೇನೆ.
ಹಾಂ,
ಹ್ಞೂ
ಆತ್ರಿ. ಚಿಕನ್ ಕುದ್ದತ್ರಿ ಇಲ್ಲಿ.
ಹ್ಞೂ ಚಿಕನ್ ಡ್ರೈ ಆಗೈತೇನೆ? ಡ್ರೈ ಅಂತ ಇದು ಕುದ್ದಿತ್ತಲ್ಲ ಈಗ.
ಕುದ್ದತ್ರಿ.
ಹ್ಞೂ
ಪಲ್ಯ ಮಾಡಿದ್ರ ಆತ, ಚಪಾತಿ ಮಾಡೇನ್ರಿ.
ಹ್ಞೂ
ಊಟ ಮಾಡೋಣಂದ್ರಿ.
ಮಸ್ತ್ ಆತು ಬಿಡ ಇವತ್ತಿನ ಡಿನ್ನರ್. ಡಿನ್ನರ್ ಅಲ್ಲ, ಊಟ.
ಡಿನ್ನರ್ ಹೌದ್ರಿ.
ಡಿನ್ನರ್ ಅಂದ್ರೆ ಎದಕ್ಕಂತ ನನಗೆ ಗೊತ್ತಾಗಲ್ಲ ನನಗೆ.
ರಾತ್ರಿ ಊಟಕ್ಕೆ ಡಿನ್ನರ್ ಅಂತಾರೆ.
ಹೌದನಾ? ಹಾಂ ಹಾಂ. ಸುಮ್ಮನೆ ಇವತ್ತೇನು ಸ್ಪೆಷಲ್?
ಹಾಂ ರೀ. ಸ್ಪೆಷಲ್ ಚಿಕನ್ ಪಲ್ಯ ರೀ.
ಸ್ಪೆಷಲ್ ಚಿಕನ್ ಪಲ್ಯ. ಯಾಕಂದ್ರೆ ಸಾನ್ಯಾ ಬಂದಾಳಲ್ಲ.
ಸಾನಿಯಾ ಬಂದದ್ಕ ಹೋದ್ರಿ.
ಹಾಂ
ನಮ್ಮ ಹೊಸ ಮಿಕ್ಸಿ ಓಪನಿಂಗ್ ರೀ ಇವತ್ತು.
ಹಾಂ, ಹೊಸ ಮಿಕ್ಸಿ ಓಪನಿಂಗ್.
ಅದಕ್ಕೆ ಚಿಕನ್.
ಮಿಕ್ಸಿಗೆ ಪೂಜೆ ಮಾಡೋದು, ಚಿಕನ್ ಅದು ನಾವು ತಿನ್ನೋದು.
ನಾವು ತಿನ್ನೋದ.
ಮಿಕ್ಸಿಗೇನು ತಿನ್ಸಂಗಿಲ್ಲ. ಮಿಕ್ಸಿಯಾಗ ಬರೇ ಮತ್ತು ಹಾಕೋದು, ತೆಂಗಿನಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಹಾಕಿ.
ಮಸಾಲೆ ಮಿಕ್ಸಿಯಾಗ ಮಸಾಲೆ ಹಾಕದ್ರಿ.
ಹಾಂ,
ಆ ಮಸಾಲೆನ ಮಾಡ್ಕೊಂಡು ನಾವು ತಿನ್ನೋದು.
ನಾವು ತಿನ್ನೋದು. ಈಗೇನು ಸುಕ್ಕ ಮಾಡತ್ತೇನೆ, ಸಾರು ಮಾಡತ್ತಿ?
ಇಲ್ಲಿಪ್ಪ ಸಾರು ಮಾಡಕತ್ತೇನ್ರಿ.
ಸಾರು ಮಾಡತ್ತೇನೆ.
ಹಾಂ,
ಹ್ಞೂ
ಆತ್ರಿ. ಚಿಕನ್ ಕುದ್ದತ್ರಿ ಇಲ್ಲಿ.
ಹ್ಞೂ ಚಿಕನ್ ಡ್ರೈ ಆಗೈತೇನೆ? ಡ್ರೈ ಅಂತ ಇದು ಕುದ್ದಿತ್ತಲ್ಲ ಈಗ.
ಕುದ್ದತ್ರಿ.
ಹ್ಞೂ
ಪಲ್ಯ ಮಾಡಿದ್ರ ಆತ, ಚಪಾತಿ ಮಾಡೇನ್ರಿ.
ಹ್ಞೂ
ಊಟ ಮಾಡೋಣಂದ್ರಿ.
ಮಸ್ತ್ ಆತು ಬಿಡ ಇವತ್ತಿನ ಡಿನ್ನರ್. ಡಿನ್ನರ್ ಅಲ್ಲ, ಊಟ.
ಡಿನ್ನರ್ ಹೌದ್ರಿ.
ಡಿನ್ನರ್ ಅಂದ್ರೆ ಎದಕ್ಕಂತ ನನಗೆ ಗೊತ್ತಾಗಲ್ಲ ನನಗೆ.
ರಾತ್ರಿ ಊಟಕ್ಕೆ ಡಿನ್ನರ್ ಅಂತಾರೆ.
ಹೌದನಾ? ಹಾಂ ಹಾಂ. ಏನ ಶುರು ಶುರು ಆತನ ಖತಮ್ ಆತೆ?
ಹಾಂ ರೀ. ಶುರು ಆತ್ರಿ ಈಗಿನ್ನ ಖತಮ್ ಆಗಿಲ್ರಿ.
ಹಾಂ,
ನೀನು 5 ನಿಮಿಷ ಹಂಗ ಕುಂದ್ರ ಪಾಪ, ಖತಮ್ ಆಕೈತಿ.
ಖತಮ್ ಆಕತೆ.
ಖತಮ್ ಮಾಡ್ತಾಳ ನಿಮ್ಮ ಮಮ್ಮಿ. ನೋಡಕಷ್ಟು ಹಂಗದಾಳೆ, ಖತಮ್ ಮಾಡ್ತಾಳೆ ಆಕಿ.
ಬರ್ರಿ ಮತ್ತೆ, ಬರ್ಲಿಲ್ಲ ಅಂದ್ರೆ ಮತ್ತೆ ಪೂರ ಖತಮ್ ಮಾಡ್ತ ನೋಡ್ರಿ.
ಪೂರ ಖತಮ್ ಮಾಡ್ತೀನಿ ಅಂತಿ, ಹಂಗೆ ಮಾಡಬೇಡ.
ಹಾ, ಬರ್ರಿ ಮತ್ತ ಲಗು ಲಗು.
ತಡಿ, ಬಂದೆ ನಾನು. ಹಾಂ,
ಚಿಕನ್ ಸಾರು ನೋಡ್ರಿ, ಮಸ್ತ್ ಚಿಕನ್ ಸಾರ.
ಚಿಕನ್ ಸಾರಂತೂ ಘಮ್ಮನ ಆಗ್ತದೆ ಬಿಡ.
ಮತ್ ನೋಡ್ರಿ ಚಪಾತಿ, ಬಿಸಿ ಬಿಸಿ ಚಪಾತಿ. ಇನ್ನು ಚಪಾತಿ ಸುಡಾಕತ್ತಾವು.
ಪರಿಮಳ ತಾಜ್ನಗರ್ ತುಂಬಾ ಹರಡೈತಿ.
ಹಾಂ ಸನ್ಯಾ,
ಪರಿಮಳ ತಾಜ್ನಗರ್ ತುಂಬಾ ಹರಡೈತಿ.
ಹಾಂ ಹಾಂ
ಬರ್ರಿ.
ಹಾಂ, ಬಂದೆ.
ಇವಾಗ ನೋಡ್ರಿ, ನಾವು ನಮ್ಮ ಚಾಚಾರ ಮನೇಲಿಂತ್ರ ಬಂದಿವಿ ರೀ. ಬಂದ ತಕ್ಷಣ ಊಟ ಮಾಡಿದ್ದೀವಿ ರೀ. ಟೈಮ್ ಆಗಲೇ 10 ಗಂಟೆ ಆಗೋತ್ರಿ. ಈಗ ನೋಡ್ರಿಪ್ಪ, ನಾನು ಇವನ್ನ ಮಧ್ಯಾಹ್ನ ನಾವಲ್ಲಿ ಇದು ದೇವ್ರಿಗೆ ಓಡಿಸಿದ್ವಲ್ಲ ರೀ ಮೊದ್ಲಗಟ್ಟಿ ಒಳಗೆ ತೆಂಗಿನಕಾಯಿನ, ಅವು ಈಗ ಸುಮ್ಮನೆ ಈಗ ಬಿಸಿಲೆಲ್ಲ ಏನಿಲ್ಲ ರೀ. ಈಗ ರಾತ್ರಿ ನಾವು ಕಿಟಕಿ ಅದನ್ನೆಲ್ಲ ಮುಚ್ಚಿ ಬಿಡ್ತೀವಿ ರೀ. ಮುಚ್ಚಿದಾಗ ಥಂಡಿಗೆ ಏನಾಕತ್ತಪ್ಪ ಅಂದ್ರೆ ಇಲ್ಲೆಲ್ಲ ಇವು ಬುಳ್ಸ್ ಬಂದ್ಬಿಡ್ತಾರೆ, ಒಳಗೆ ಕೆಟ್ಟ ಬಿಡ್ತಾವೆ ಇವು. ಅದಕ್ಕೆ ಹಿಂಗೆ ಸ್ವಲ್ಪ ಗ್ಯಾಸ್ ಹಚ್ಕೊಂಡು ಸಣ್ಣಗೆ ಇಟ್ಕೊಂಡು ಸ್ವಲ್ಪ ಸುತ್ತಲೂ ಈ ಥರ ಹಿಂಗೆ ಬಿಸಿ ಮಾಡಿದ್ರೆ ಕೆಡಂಗಿಲ್ಲ ರೀ ಅವು, ಸ್ವಲ್ಪ ಚಲೋ ಇರ್ತಾವೆ ರೀ. ಮತ್ತು ಬೆಳಗ್ಗೆ ಬಿಸಿಲು ಬಿತ್ತಂದ್ರೆ ಬಿಸ್ಲಾಗ ಇಡಕ್ಕೆ ಬರ್ತೈತೆ ರೀ.
ಈಗ ರಾತ್ರಿ ಅನ್ನ ಮಟ ಅಂದ್ರೆ ಎಲ್ಲ ಬುಳ್ಸ್ಕೊಂಡ್ಬಿಡ್ತಾರೆ. ಅದಕ್ಕೆ ಈ ಥರ ಹಿಂಗೆ ಗ್ಯಾಸ್ ಹಚ್ಕೊಂಡು ಅಲ್ಲಿ ಬಿಸಿ ಮಾಡಾಕತ್ತೀನಿ ನೋಡ್ರಿ ಹಿಂಗೆ ಸುತ್ತ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.